ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಸ್ಟ್ರೈಡರ್ ಸೈಕಲ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ದಿಲೀಪ್ ಸೈಕಲ್ ಸ್ಟೋರ್ಸ್ ಬೀದರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಬೀದರ್ನ ಹೊರವಲಯದಲ್ಲಿರುವ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಹತ್ತಿರ ಬಾಲಕ ಹಾಗೂ ಬಾಲಕಿಯರಿಗಾಗಿ ವಾರ್ಷಿಕ ಸೈಕಲ್ ರೇಸ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬಾಲಕರ ವಿಭಾಗದ ಸೈಕಲ್ ರೇಸ್ಗೆ ಟೌನ್ ಪೊಲೀಸ್ ಸ್ಟೇಷನ್ನ ಪಿಎಸ್ಐ ಶ್ರೀಮತಿ ತಸ್ಲೀಂ ಸುಲ್ತಾನ್ ಅವರು, ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್ ಹಾಗೂ ರೊಟೇರಿಯನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶಿವಶಂಕರ್ ಕಾಮಶೆಟ್ಟಿ ಅವರು ಚಾಲನೆ ನೀಡಿದರು. ಜೊತೆಗೆ ಬಾಲಕಿಯರ ವಿಭಾಗದ ಸೈಕಲ್ ರೇಸ್ಗೆ ಗ್ರಾಮೀಣ ಠಾಣೆಯ ಪಿಎಸ್ಐ ಶ್ರೀಮತಿ ಸಂಗಮ್ಮ, ನಗರಸಭೆ ಸದಸ್ಯರಾದ ಶಶಿ ಹೊಸಳ್ಳಿ, ಮಾಜಿ ನಗರಸಭೆ ಸದಸ್ಯರಾದ ಧನರಾಜ ಹಂಗರಗಿ ಅವರು ಚಾಲನೆ ನೀಡಿದರು. ಈ ಸೈಕಲ್ ರೇಸ್ನಲ್ಲಿ ಭಾಗವಹಿಸಿ ವಿಜಯಿಸಿದ ಬಾಲಕ ಹಾಗೂ ಬಾಲಕಿಯರ ವಿಭಾಗಕ್ಕೆ ಪ್ರತ್ಯೇಕವಾಗಿ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಬಾಲಕರ ವಿಭಾಗದ ಪ್ರಥಮ ವಿಜೇತ ಮನೋಜ್ ರಾಜ್ಕುಮಾರ್ ಕುಲಕರ್ಣಿ ವಿದ್ಯಾರ್ಥಿಗೆ ಸೈಕಲ್ ಅನ್ನು ಬಹುಮಾನವಾಗಿ ನೀಡಲಾಯಿತು. ಜೊತೆಗೆ ದ್ವಿತೀಯ ವಿಜೇತ ಸ್ಪರ್ಧಾಳು ಅಭಿಷೇಕ್ ಚಂದ್ರಕಾಂತ್ ಹಾಗೂ ತೃತೀಯ ವಿಜೇತ ಸ್ಪರ್ಧಿ ಅಬ್ದುಲ್ ತಾಹಾ ಹಾಗೂ ನಾಲ್ಕನೇ ವಿಜೇತ ಸ್ಪರ್ಧಿ ವೀರ್ನಾಥ್ ರಾಜ್ಕುಮಾರ್ ವಿದ್ಯಾರ್ಥಿಗೆ ನಗದು ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಬಾಲಕಿಯರ ವಿಭಾಗದ ಪ್ರಥಮ ವಿಜೇತೆ ವಾಣಿಶ್ರೀ ರಮೇಶ್ ವಿದ್ಯಾರ್ಥಿಗೆ ಬಾಲಕಿಯರ ವಿಭಾಗದ ಪ್ರಥಮ ವಿಜೇತೆ ವಾಣಿಶ್ರೀ ರಮೇಶ್ ವಿದ್ಯಾರ್ಥಿನಿಗೆ ಸೈಕಲ್ ಅನ್ನು ಬಹುಮಾನವಾಗಿ ನೀಡಲಾಯಿತು. ಜೊತೆಗೆ ದ್ವಿತೀಯ ವಿಜೇತ ವಿದ್ಯಾರ್ಥಿ ಲಾವಣ್ಯ ರಮೇಶ್, ತೃತೀಯ ವಿಜೇತ ವಿದ್ಯಾರ್ಥಿನಿ ಕೃಷ್ಣವೇಣಿ ಹಾಗೂ ನಾಲ್ಕನೆಯ ವಿಜೇತ ವಿದ್ಯಾರ್ಥಿನಿ ನಾಗರತ್ನ ಅವರಿಗೆ ನಗದು ಬಹುಮಾನ ನೀಡಿ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಜೊತೆಗೆ ಸೈಕಲ್ ರೇಸ್ನಲ್ಲಿ ಭಾಗವಹಿಸಿದ ಎಲ್ಲಾ ಸ್ಪರ್ಧಾಳುಗಳಿಗೂ ಪ್ರಶಂಸನಾ ಪ್ರಮಾಣ ಪತ್ರ ನೀಡಿ ಪ್ರೋತ್ಸಾಹಿಸಲಾಯಿತು. ಈ ಕುರಿತಾಗಿ ರೋಟರಿ ಕ್ಲಬ್ ಆಫ್ ಬೀದರ್ನ ಜಿಲ್ಲಾಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಅವರು ಮಾತನಾಡಿ, ಕಳೆದ ನಲವತ್ತು ವರ್ಷಗಳಿಂದ ಸೈಕಲ್ ರೇಸ್ ಅನ್ನ ರೋಟರಿ ಕ್ಲಬ್ ಬೀದರ್ ವತಿಯಿಂದ ಆಯೋಜನೆ ಮಾಡಲಾಗ್ತಾ ಇದೆ. ಹಾಗಾಗಿ ಈ ವರ್ಷವೂ ಕೂಡ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಸೈಕಲ್ ರೇಸ್ ಅನ್ನ ಹಮ್ಮಿಕೊಂಡಿದ್ದೇವೆ ಎಂದರು. ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಸೈಕಲ್ ರೇಸ್ನಲ್ಲಿ ಭಾಗವಹಿಸಿದ್ದಾರೆ. ಶಾಲೆಯ ವಾರ್ಷಿಕ ಪರೀಕ್ಷೆ ಸನಿಹ ಹಿನ್ನೆಲೆ ಪ್ರಾಜೆಕ್ಟ್ ವರ್ಕ್, ವಾರ್ಷಿಕೋತ್ಸವ ಕಾರ್ಯಕ್ರಮ ಇದ್ದ ಕಾರಣ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಕಡಿಮೆ ವಿದ್ಯಾರ್ಥಿಗಳು ಸೈಕಲ್ ರೇಸ್ನಲ್ಲಿ ಭಾಗವಹಿಸಿದ್ದು ಕೊಂಚ ಬೇಸರದ ಸಂಗತಿಯಾಗಿದೆ. ಹಾಗಾಗಿ ಮುಂಬರುವ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇಂತಹ ಸೈಕಲ್ ರೇಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ತಿಳಿಸಿದರು. ಜೊತೆಗೆ ಸೈಕಲ್ ರೇಸ್ನಲ್ಲಿ ಬಾಲಕಿಯರ ಸಂಖ್ಯೆ ಕೂಡ ಕಡಿಮೆಯಾಗಿದ್ದು, ಮುಂಬರುವ ದಿನಮಾನಗಳಲ್ಲಿ ಬಾಲಕಿಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು ಎಂದರು. ರೋಟೇರಿಯನ್ ಹಾವ್ಶೆಟ್ಟಿ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್, ನಗರಸಭೆ ಸದಸ್ಯರಾದ ಶಶಿ ಹೊಸಳ್ಳಿ, ಮಾಜಿ ನಗರಸಭೆ ಸದಸ್ಯರಾದ ಧನರಾಜ ಹಂಗರಗಿ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಶೆಟ್ಟಿ ಅವರು ಮಾತನಾಡಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಆಫ್ ಬೀದರ್ನ ಕೃಪಾ ಸಿಂಧು ಪಾಟೀಲ್, ದಿಲೀಪ್ ಸೈಕಲ್ ಸ್ಟೋರ್ ಮಾಲೀಕರಾದ ನರೇಂದ್ರ ಸಾಂಘವಿ, ರೋಟೇರಿಯನ್ ರವೀಂದ್ರನಾಥ್ ಮೂಲ್ಗೆ, ಕೃಷ್ಣ ಬಚ್ಚ, ಅನಿಲ್ ಕುಮಾರ್ ಮಸೂದಿ, ಅನಿಲ್ ಕುಮಾರ್ ಬಿರಾದರ್, ಅಮರ್ನಾಥ್ ಡೊಳ್ಳೆ, ಅಭಿನಯ್ ಗಾದಾ, ಡಾಕ್ಟರ್ ರಾಜಶೇಖರ್ ಸೇಡಂಕರ್, ನಾಗೇಂದ್ರ ನಿಟ್ಟೂರೆ, ಚಂದ್ರಕಾಂತ ಕಾಡಾದಿ, ಶ್ರೀನಿವಾಸ ಸಾಳೆ, ಭಗವಂತಪ್ಪ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
एस, कई कई I P S और कई प्लेयर्स बनने वाले हैं। आज सभी को मैं पूरे यंग स्टार्स को नमस्ते करता हूं, क्योंकि ऐसा मौका बहुत कम टाइम मिलता है, क्योंकि यही बच्चे कुछ बनने वाले हैं। आज यहाँ बैठे हैं हम, कल उतनी दूर से देखेंगे आपको, आप भी इस स्थान पे आने वाले हैं। मैं सभी को मेरी तरफ से नमस्ते करता हूँ, क्योंकि इस मंच पर मेरे साथी धनराज हिंग से प्रोग्राम होने से बीदर में एक नई किरण आएगी। इतना कहते मैं अपनी बात खत्म करता हूँ।
ಮುಂದಿನ ಸಮಾಜದ ಒಳ್ಳೆಯ ಪ್ರಜೆಗಳಾಗಿ ಹೊರಡಿರುವಂತ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಈಗಾಗಲೇ ನಮ್ಮ ಸ್ನೇಹಿತರಾದಂಥ ಗೌಸುದ್ದೀನ್ ಅವ್ರು ಹೇಳಿದ್ರು, ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಸ್ಪರ್ಧಾತ್ಮಕ ಜೀವನ ಯಾವತ್ತೂ ಇರಬೇಕು. ಎಲ್ಲಿ ಸ್ಪರ್ಧೆ ಇರಲ್ವೋ ಅಲ್ಲಿ ನಮಗೆ ಬೆಳಿಲಿಕ್ಕೆ ಯಾವುದೇ ಅವಕಾಶ ಸಿಗಲ್ಲ. ಅದು ಯಾವುದೇ ಕಾರ್ಯ ಇರಲಿ, ಇದು ಸೈಕಲ್ ರೇಸ್ ಅಂತಲ್ಲ, ಜೀವನದಲ್ಲಿ ಎಲ್ಲದರಲ್ಲೂ ಕೂಡ ಸ್ಪರ್ಧಾತ್ಮಕ ಜೀವನ ಇದ್ದಾಗ ಮಾತ್ರ ನಾವು ಜೀವನದಲ್ಲಿ ಮುಂದುವರ್ಲಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿ ಕಾಂಪಿಟೇಷನ್ ಇಲ್ಲ ಅಲ್ಲಿ ನಾವೇನು ಮಾಡ್ಲಕ್ಕಾಗಲ್ಲ, ನಾವು ಒಬ್ಬರೇ ಕುಂತು ಬರೀ ನೋಡ್ತಾ ಕೂಡ್ಬೇಕು. ಆದ್ರೆ ಯಾರು ನಾವು ಇವತ್ತು ಅವ್ರು ಗೆದ್ರು ನಾವು ಸೋತರು ಅನ್ನುವಂಥ ಭಾವನೆ ಇರಬಾರ್ದು. ಯಾರು ಸೋಲು ಹೆಚ್ಚಿಗೆ ಅನುಭವಿಸ್ತಾರೋ ಅವರೇ ಸಮಾಜದಲ್ಲಿ ಅತ್ಯಂತ ಬಲಿಷ್ಠ ಮತ್ತು ಬಲಾಢ್ಯ ವ್ಯಕ್ತಿ ಆಗ್ತಾರೆ. ಸೋಲು ಅನುಭವ ಜಾಸ್ತಿ ಕೊಡ್ತದೆ, ಗೆಲುವು ಜಾಸ್ತಿ ಅನುಭವ ಕೊಡಲ್ಲ ಯಾವುದೇ ಕ್ಷೇತ್ರದಲ್ಲಿ. ಇಂಥ ಒಂದು ಮುದ್ದು ಮಕ್ಕಳಿಗಾಗಿ ಈ ಸ್ಪರ್ಧೆಯನ್ನು ಆಯೋಜಿಸಿದಂಥ ರೋಟರಿ ಕ್ಲಬ್ನವರಿಗೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಬೀದರ್ನ ಇಡೀ ಸಮಾಜ ಸಲ್ಲಿಸಬೇಕು. ಯಾಕಂದ್ರೆ ನಾವು ಅನೇಕ ಕಾರ್ಯಕ್ರಮಗಳು ನೋಡ್ತೇವೆ, ರೋಟರಿ ಕಾರ್ಯಕ್ರಮ ಅಂದ್ರೆ ನಮಗೆ ಬಹಳ ಖುಷಿ ಆಗ್ತದೆ. ಯಾವುದೋ ಸಂವಿಧಾನಾತ್ಮಕ ಸಂಸ್ಥೆಗಳು ಕೂಡ ನಿಮ್ಮಷ್ಟು ಒಳ್ಳೆ ಕಾರ್ಯ ಮಾಡಲ್ಲ. ನೀವು ಮಾಡುವಂತ ಕಾರ್ಯ ಇವತ್ತು ಇಡೀ ಬೀದರಿಗೆ ಶ್ಲಾಘನೀಯ ಅದ. ಅನೇಕ ಜನರು ಇಲ್ಲಿ ಇಂಜಿನಿಯರ್ಸ್ ಎಲ್ಲ ನಮ್ಮ ಸಹೋದರರ ಅವರು ಈ ರೋಟರಿ ಅಂದಾಗ ಬಹಳ ಜನರಿಗೆ ಅನಿಸ್ಬೋದು ಅವರ ದುಡ್ಡು ಗಿಡ್ಡು, ಎಲ್ಲರೂ ಸ್ವತಃ ಕೈಯಿಂದ ದುಡ್ಡು ಹಾಕಿ ಎಲ್ಲರೂ ಈ ಸಮಾಜ ಒಳ್ಳೇದಾಗ್ಲಿ, ಸಮಾಜಕ್ಕೆ ನಮ್ದ ಏನಾದ್ರೂ ಕೊಡುಗೆ ಇರಲಿ ಅನ್ನುವಂತ ಉದ್ದೇಶ ಇಟ್ಕೊಂಡು ಬೆಳಗ್ಗೆ ಎದ್ದು ಎಷ್ಟು ಸಮಯ ಕೊಟ್ಟು ಬಹಳಷ್ಟು ಕಾರ್ಯಕ್ರಮಗಳು ರೋಟರಿದವ್ರು ಮಾಡ್ತೀರಿ. ನಿಮ್ಮ ಕಾರ್ಯಕ್ರಮಗಳಿಗೆ, ನಿಮ್ಮ ಕಾರ್ಯಕ್ಕೆ ನಾವು ಯಾವತ್ತೂ ಶ್ಲಾಘನೀಯಾಗಿರ್ತೇವೆ. ನಿಮ್ಮ ಏನು ಈ ಶ್ಲಾಘನೆ ನಿಮ್ಮ ಕಾರ್ಯ ಅದ, ಅದು ಬೀದರಿಗೆ ಯಾವತ್ತೂ ಕೂಡ ಒಂದು ಮಾದರಿ ಅದ ರೋಟರಿ ಕಾರ್ಯ. ಬೀದರ್ ಜನ ಯಾವತ್ತೂ ನಿಮ್ಮ ಜೊತೆ ಇರ್ತಾರೆ ಅನ್ನುವಂಥ ಎರಡು ಮಾತು ಹೇಳಿ ನಂದು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಫಸ್ಟ್ ಆಫ್ ಆಲ್ ಆಗಿ ಈ ಒಂದು ಪ್ರೋಗ್ರಾಮ್ ಮಾಡೋಕೆ ನಾವು ರೋಟರಿ ಕ್ಲಬ್ ಮುಂದಾಗಿದ್ದಾರೆ. ಇವಾಗ ಶಿಷ್ಯ ಹೇಳಿದಂಗೆ ಯಾವುದೋ ಒಂದು ಆಯೋಜಿಸಿದ ಒಂದು ಒಂದು ಟ್ರಸ್ಟ್ ಆಗಿ ಮಾಡ್ತಾ ಇದ್ದಾರೆ ಎಷ್ಟೋ ಕೆಲಸಗಳು, ಅವರು ಮಾಡ್ತಾ ಇಲ್ಲ ಅಂತ ಕೆಲಸ. ಹಾಗಾಗಿ ರೋಟರಿ ಕ್ಲಬ್ ಮಾಡ್ತಾ ಇದ್ದಾರೆ. ಯಾರೋ ಒಂದು ಮನೆ ಕೊಡ್ರಲ್ಲ, ಎಲ್ಲರೂ ಎಲ್ಲರೂ ಆಫೀಸರ್ ಇದ್ದಾರೆ, ಎಲ್ಲರೂ ಹೈ ಒಂದು ಬಿಸ್ನೆಸ್ ಇದ್ದಾರೆ. ಅಂತವ್ರಾಗಿ ಮತ್ತೆ ಮುಷ್ಕಿನಾಗಿ ಚೇಕ್ ಬಂದು ಹಿಂಗೆ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಗ್ರೇಟ್ ಇದೆ ನಮ್ಮ ಬೀದರ್ನಲ್ಲಿ. ಯಾವುದಕ್ಕೆ ಒಂದು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ ಕಡೆ ನಾವು ಯಾವಾಗ ಭೀ ಇರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಮುಂದೆ ಬರೋ ದಿನಗಳಲ್ಲಿ ಇವತ್ತು ಯುವಕರೇ, ನೀವೆಲ್ಲ ಸೈಕಲ್ ರೇಸ್ನಲ್ಲಿ ಇದ್ರಲ್ಲ, ಇವಾಗ ಇವತ್ತು ಎಷ್ಟು ಇಷ್ಟು ಜನಗಳಿದ್ರೆ ಮುಂಜಾನೆ ಒಂದು ಹೆಚ್ಚಿಗೆ ಜನಗಳಿದ್ದಾಗ ಎಲ್ಲ ಪ್ರೋತ್ಸಾಹ ಇರಬೇಕು. ಯಾವುದಕ್ಕೇನಾದ್ರೂ ಕಷ್ಟಪಟ್ಟರೆ ಸುಖ ಆಗ್ತದ. ಹಾಗಾಗಿ ಮುಂದ್ ಬರೋ ದಿನಗಳದಾಗ ನೀವು ಯಾರು ಏನದಂದ್ರ ಕಷ್ಟಪಟ್ಟಿದಂದ್ರೆ ಮುಂದೆ ಏನಾದ್ರು ಆಗ್ತದಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಈಗ ಏನದ ಈ ಪ್ರೋಗ್ರಾಮ್ಗೆ ಬಂದು ನಮ್ಗೆ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನರೇಂದ್ರ ಸಾಂಘವಿ ಅವರ ಜನ್ಮ ದಿನ ದಿನಾಚರಣೆ ಅಂಗವಾಗಿ ಅವ್ರದ್ದು ಬರ್ಡೇ ಬಂದು ಏಳ್ತ್ ಜನವರಿ ಇರ್ತದೆ. ಅದರ ಪ್ರಯುಕ್ತ ಈ ಸುಮಾರು ನಲವತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಬಂದಿದ್ದೀವಿ. ಅದಕ್ಕೆ ಮುಖ್ಯವಾಗಿ ಪ್ರತಿ ಸಲ ಎರಡು ಸೈಕಲ್ ಅವರು ತನ್ನ ವೈಯಕ್ತಿಕ ಖರ್ಚಿಂದ ಕೊಡ್ತಾರೆ ಅವರು. ಅವರ ಹುಟ್ಟುಹಬ್ಬದ ಆಚರಣೆ ನಿಮಿತ್ತ ಈ ನಾವು ಏನು ಸ- ಪ್ರತಿ ವರ್ಷ ಸ್ಪರ್ಧೆ ಏರ್ಪಡಿಸ್ತೀವಿ, ಅದು ನಾವು ನಿರಂತರ ನಡ್ಕೊಂಡು ಬಂದಿದ್ದೀವಿ, ಇನ್ನೂ ಮುಂದೆ ನಡೆಸ್ತಾ ನಡೆಸ್ತೀವಿ ಅಂತ ಹೇಳ್ತೀನಿ.
ಮಾನವೀಯ ದೃಷ್ಟಿಯಿಂದ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರು ಒಂದು ಹತ್ತು ನಿಮಿಷ ಈ ರೇಸ್ ಅನ್ನ ತಡ ಮಾಡಿಸಿ, ಆ ವಿದ್ಯಾರ್ಥಿಗಳ ಸೈಕಲ್ ರೇಸ್ ಆದ ನಂತರ ಒಬ್ಬ ಸೈಕಲ್ ಅನ್ನ ಅವನ ಮೇಲೆ ವಿನಂತಿಯನ್ನ ಮಾಡ್ಕೊಂಡು ಆ ವಿದ್ಯಾರ್ಥಿನಿಗೆ ಆ ಸೈಕಲ್ ಅನ್ನು ಕೊಟ್ಟು ಈ ರೇಸ್ಗೆ ಅವಕಾಶವನ್ನ ಮಾಡ್ಕೊಳ್ಳಲಾಗಿತ್ತು. ಬಹಳ ಖುಷಿ ಏನಂದ್ರೆ, ಉಳಿದಂತ ವಿದ್ಯಾರ್ಥಿಗಳು ಯಾರು ಅದಕ್ಕೆ ವಿರೋಧವನ್ನ ಮಾಡ್ಲಿಲ್ಲ. ಏನೇ ಇರ್ಲಿ, ನಮ್ಮ ಸಹೋದರಿ ನಾವು ಸೈಕಲ್ ಪಂಕ್ಚರ್, ಯಾಕಂದ್ರೆ ಇಲ್ಲಿ ಬರುವಾಗ ಎಲ್ಲ ತಯಾರಿ ಮಾಡ್ಕೊಂಡು ಬರ್ಬೇಕಾಗತ್ತೆ, ಇಲ್ಲಿ ಯಾವ್ದು ಕೊಡುವಂತ ವ್ಯವಸ್ಥೆ ಇಲ್ಲಿ ಇದ್ದಿರಲ್ಲ. ಆದ್ರೆ ಈ ಮೂರು ವಿದ್ಯಾರ್ಥಿನಿಯರು ಅವರು ಸಹಕಾರ ಮಾಡ್ಕೊಟ್ಟು, ಇಲ್ಲ ಅಣ್ಣ ಇರ್ಲಿ ನಮ್ಮ ಜೊತೆ ಅವಳು ಓಡ್ಲಿ ಏನ್ ಪರವಾಗಿಲ್ಲ ಅಂದಾಗ, ಇವತ್ತು ಸೈಕಲ್ ರೇಸ್ ಇಂದ ಹೊರ ಹೋಗುವಂತ ವಿದ್ಯಾರ್ಥಿನಿ ಇವತ್ತು ಭಾಗವಹಿಸಿ ತನ್ನ ಪ್ರತಿ ಮೂಲಕ ಪ್ರಥಮ ಪ್ರೈಸ್ ಅನ್ನು ಪಡೆದಿದ್ದಾಳೆ. ಹೀಗಾಗಿ ಬಹಳ ವಿಶೇಷವಾಗಿ ನಾನು ವಾಣಿಶ್ರೀಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅವ್ರ ಕುಟುಂಬದ, ಅವ್ರ ತಂದೆಯವರು, ಪರಿವಾರದವರು ಭಾಗವಹಿಸ್ತಾರೆ ಭಾಗವಹಿಸ್ತೀನಿ. ಅವರೆಲ್ಲರಿಗೂ ಮತ್ತೊಂದು ರೋಟರಿ ಕ್ಲಬ್ ಪರವಾಗಿ ಅನಂತ ವಂದನೆ ಸಲ್ಲಿಸಿ, ಕೊನೆಯದಾಗಿ ಇದೇ ಸಂದರ್ಭದಲ್ಲಿ ನಮ್ಮ ಒಂದೆರಡು ವಿದ್ಯಾರ್ಥಿಗಳು ಸೈಕಲ್ ರೇಸ್ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕೆಳಗೆ ಬಿದ್ದಿದ್ದು ಗೊತ್ತಾಯ್ತು. ಅಂತ ವಿದ್ಯಾರ್ಥಿಗೂ ಈ ಸಂದರ್ಭದಲ್ಲಿ ಸ್ವಲ್ಪ ಏನಾರ ಗಾಯ ಚಿಕಿತ್ಸೆ ಇದ್ರೆ ನಮ್ಮ ರೋಟರಿ ಕ್ಲಬ್ ಸಂಸ್ಥೆ ವತಿಯಿಂದ ನಾವು ಉಚಿತವಾಗಿ ಆ ತಪ- ತಪಾಸಣೆ ಮತ್ತು ಆ ಟ್ರೀಟ್ಮೆಂಟ್ ಅನ್ನು ಕೊಡಿಸುವಂತ ಕೆಲಸಕ್ಕೆ ನಾವು ಮುಂದಾಗ್ತೀವಿ. ಮತ್ತೆ ವಿದ್ಯಾರ್ಥಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ವರ್ಷನೂ ಸಹ ನಮ್ಮ ದಿಲೀಪ್ ಸೈಕಲ್ ಸ್ಟೋರ್ ನಮ್ಮ ರೋಟರಿ ಕ್ಲಬ್ ನ ಬಹಳ ಹಿರಿಯ ಸದಸ್ಯರಾಗಿದ್ದಾರೆ. ಸುಮಾರು ದಶಕಗಳಿಂದ, ವರ್ಷಗಳಿಂದ ಈ ರೋಟರಿ ಸಂಸ್ಥೆಗೆ ಈ ರೀತಿಯ ಸಹಕಾರವನ್ನು ಅವರು ಮಾಡ್ತಾರೆ. ಮುನ್- ಬರುವ ದಿನಲ್ಲೂ ಸಹ ಅವರ ಸಹಕಾರ ಹೀಗೆ ಮುಂದುವರಿಯುತ್ತೆ. ಮತ್ತೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಮತ್ತು ಬಹಳ ವಿಶೇಷವಾಗಿ ಈ ಸಲ ಇನ್ನೊಂದು ಮತ್ತೆ ನಾವು ಸ್ಪರ್ಧೆನ ಆಯೋಜನೆ ಮಾಡಿದೀವಿ. ಅದು ಬಹಳ ಅತ್ಯಂತ ಚಿಕ್ಕ ಮಕ್ಕಳಿಗೆ, ಎಷ್ಟು ವರ್ಷ ಸರ್, ಕಿಡ್ಸ್ಗಳಿಗೋಸ್ಕರ, ಐದು ವರ್ಷದ ಒಳಗಿರುವ ಮಕ್ಕಳಿಗೂ ಸಹ ಈ ಸಲ ಪ್ರಥಮ ಬಾರಿಗೆ ನಾವು ಮತ್ತೆ ಇಂಥ ಸೈಕಲ್ ಸ್ಪರ್ಧೆಯನ್ನ ಮತ್ತೆ ಮಾಡ್ತಾ ಇದ್ವಿ. ಅವತ್ತು ಬಹಳ ವಿಶೇಷವಾದ ಮಕ್ಕಳಿದ್ರೆ, ದಯವಿಟ್ಟು ನಿಮ್ಮ ಮನೆಗೂ ಯಾರಾದ್ರೂ ಐದು ವರ್ಷಕ್ಕಿಂತ ಸಣ್ಣ ಮಕ್ಕಳಿದ್ರೆ ದಯವಿಟ್ಟು ಆ ಸ್ಪರ್ಧೆಯಲ್ಲಿ ತಾವು ಭಾಗವಹಿಸಬೇಕು. ಮತ್ತೊಂದು ಸಲ ಪತ್ರಿಕೆ ಮೂಲಕ ನಮ್ಮ ರೋಟರಿ ಕ್ಲಬ್ ತಮಗೆ ತಿಳಿಸಲಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ದಿಲೀಪ್ ಸೈಕಲ್ ಸ್ಟೋರ್ನವರಿಗೂ, ರೋಟರಿ ಕ್ಲಬ್ನವರಿಗೂ ಮತ್ತು ತಮ್ಮೆಲ್ಲರಿಗೂ ಅನಂತ ವಂದನೆ ಸಲ್ಲಿಸುತ್ತೆ ಕೊನೆಯದಾಗಿ ವಂದನಾರ್ಪಣೆ ಕೃಪಾ.
ನಮಸ್ಕಾರ. ರೋಟರಿ ಕ್ಲಬ್ ಬೀದರ್ ವತಿಯಿಂದ ಪ್ರತಿ ವರ್ಷ ನಾವು ಪ್ರೌಢಶಾಲೆ ಮಕ್ಕಳಿಗಾಗಿ ಪ್ರತ್ಯೇಕ, ಅಂದರೆ ಬಾಯ್ಸ್ ಮತ್ತು ಗರ್ಲ್ಸ್ಗಾಗಿ ಸೈಕಲ್ ಸ್ಪರ್ಧೆಯನ್ನು ಏರ್ಪಡಿಸ್ತೇವೆ. ಅದೇ ರೀತಿ ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಆ, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳು ಬಂದು ಪಾರ್ಟಿಸಿಪೇಟ್ ಮಾಡಿದರು. ಈ ಸಲ ಸ್ವಲ್ಪ ನೀರಸ ಪ್ರತಿಕ್ರಿಯೆ ಇತ್ತು ಮಕ್ಕಳಿಂದ. ಯಾಕಂತಂದರೆ ಎಕ್ಸಾಮ್ಸ್ ಸನಿಹ ಬಂದಿದೆ ಹಾಗೂ ಆ್ಯನ್ಯುವಲ್ ಗ್ಯಾದರಿಂಗು ಮತ್ತು ಅವ್ರದ್ದು ವಾರ್ಷಿಕ ಏನದಂತಂದ್ರೆ ಪ್ರಾಜೆಕ್ಟ್ಗಳೆಲ್ಲ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಂಖ್ಯೆ ಕಮ್ಮಿಯಾಗಿತ್ತು. ಆಮೇಲೆ ಚಳಿ ಒಂದಿತ್ತು, ಅದಕ್ಕೋಸ್ಕರ ಸ್ವಲ್ಪ ಸ್ಪರ್ಧೆಗಳು ಕಮ್ಮಿ ಬಂದಿದ್ದರು. ಆದರೂ ಲಾಸ್ಟ್ ಇಯರ್ಗಿಂತ ಸಾಕಷ್ಟು ಉತ್ಸಾಹದಿಂದ ಬಂದಿದ್ದರು ವಿದ್ಯಾರ್ಥಿಗಳೆಲ್ಲ. ಅವರೆಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದನ ಹೇಳ್ತೀನಿ. ಅದೇ ರೀತಿ ಈ ನಾವು ಸುಮಾರು ನಲವತ್ತು ವರ್ಷಗಳಿಂದ ಸನ್ಮಾನ್ಯ ಶ್ರೀ ರೋಟೇರಿಯನ್ ನರೇಂದ್ರ ಸಾಂಘವಿಯವರ ಬರ್ತ್ ಆ್ಯನಿವರ್ಸರಿ ಸಂಬಂಧ ನಾವು ಇದನ್ನು ಆಯೋಜಿಸ್ತೇವೆ. ಅದಕ್ಕೆ ನಮಗೆ ಪ್ರಥಮ ವಿನ್ನರ್ಗೆ ಏನದಂತಂದ್ರೆ ಅವರು ಸೈಕಲ್ ಕೊಡ್ತಾರೆ ಅವ್ರ ವತಿಯಿಂದ. ಇದು ಈ ನಮ್ಮ ಸೈಕಲ್ ಸ್ಪರ್ಧೆಗೆ ಸ್ಟ್ರೈಡರ್ ಸೈಕಲ್ಸ್ ಹಾಗೂ ದಿಲೀಪ್ ಸೈಕಲ್ ಸ್ಟೋರ್ ಇವರು ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು ಈ ಸ್ಪರ್ಧೆಯನ್ನು ನಡೆಸಿದ್ದೀವಿ. ಸಾಕಷ್ಟು ಜನ ಮಕ್ಕಳು ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಅವರಿಗೂ ನಾವು ತುಂಬ ಹೃದಯದ ಧನ್ಯವಾದನ ಹೇಳ್ತೀನಿ. ಹಾಗೂ ವಿಜೇತರಿಗೂ ಮುಖ್ಯವಾಗಿ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ವರ್ಷದಲ್ಲಿ ಬಂದು ಪಾಲ್ಗೊಳ್ಳಬೇಕು. ನಾವು ಪ್ರತಿ ವರ್ಷ ಈ ಸ್ಪರ್ಧೆಯನ್ನು ಏರ್ಪಾಟು ಮಾಡ್ತೀವಿ. ಆಮೇಲೆ ಪ್ರತಿ ಪ್ರಜೆಗೂ ನಾನು ಇದೊಂದು ರಿಕ್ವೆಸ್ಟ್ ಮಾಡ್ತೀನಿ, ಪ್ರತಿಯೊಂದು ವಿದ್ಯಾರ್ಥಿಗೆ ಏನಂತಂದರೆ ತಮ್ಮ ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ನಾವು ಪ್ರತಿನಿತ್ಯ ವ್ಯಾಯಾಮ, ವಾಕಿಂಗು, ಅದೇ ರೀತಿ ಸೈಕ್ಲಿಂಗ್ ಸಹ ಒಂದು ನಮ್ಮ ದಿನನಿತ್ಯದ ಹವ್ಯಾಸಗಳಲ್ಲಿ ನಾವು ರೂಢಿಸ್ಕೋಬೇಕಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು ಬಂದಿದ್ದಂಥ ಎಲ್ಲ ಸ್ಪರ್ಧಾಳುಗಳಿಗೆ ಹಾಗೂ ಅವ್ರಿಗೆ ಸಹಕಾರ ನೀಡಿದಂಥ ಅವ್ರದ್ದು ವಿದ್ಯಾರ್ಥಿ ಹಾಗೂ ಪೋಷಕರಿಗೂ ನಾನು ಈ ರೋಟರಿ ಕ್ಲಬ್ ವತಿಯಿಂದ ಧನ್ಯವಾದನ ಹೇಳ್ತೀನಿ. ಅದೇ ರೀತಿ ಇವತ್ತು ಸುಸೂತ್ರವಾಗಿ ನಮ್ಮ ಈ ಏರ್ಪಾ ಸಾರಿ ಈ ಸ್ಪರ್ಧೆಯನ್ನು ಏರ್ಪಾಟು ಮಾಡಿದ್ದಕ್ಕೆ ಬಂದೋಬಸ್ತ್ ನಿರ್ವಹಿಸಿದಂಥ ಪೊಲೀಸ್ ಸಿಬ್ಬಂದಿಯವರಿಗೂ, ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಅಧಿಕಾರಿಗಳಿಗೂ ಧನ್ಯವಾದ ಹೇಳ್ತೀನಿ. Thank you.
ಇವತ್ತು ನಮ್ಮೆಲ್ಲ ನಮ್ಮೆಲ್ಲ ಹೆಮ್ಮೆಯ ಜನಪರ ಮತ್ತು ಜೀವಪರ ಕಾಳಜಿಯ ಸಂಸ್ಥೆಗಳಲ್ಲಿ ಒಂದಾಗಿಂತ ರೋಟರಿ ಕ್ಲಬ್ ಸಂಸ್ಥೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಸೈಕಲ್ ಸ್ಪರ್ಧೆಯನ್ನು ನಮ್ಮ ದಿಲೀಪ್ ಸೈಕಲ್ ಸ್ಟೋರ್ ಅವರ ಒಂದು ಸಹಯೋಗದಲ್ಲಿ ಇವತ್ತು ಆಯೋಜನೆ ಮಾಡಿದರು. ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ. ಬೀದರ್ನ ಸುಮಾರು ಎಂಬತ್ತೈದು ವಿದ್ಯಾರ್ಥಿಗಳು ಈ ಸೈಕಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅನೇಕ ಶಾಲೆಯಿಂದ ಶಿಕ್ಷಕರು ಸಹ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನಾವೆಲ್ಲ ಹೊಗೆರಹಿತ ಮುಕ್ತ ಸಿಟಿಯನ್ನಾಗಿ ನಾವು ಬೀದರ್ ಮಾಡಬೇಕಾಗಿದೆ, ಕ್ಲೀನ್ ಮತ್ತು ಗ್ರೀನ್ ಆಗಿ. ಈ ಸಂದರ್ಭದಲ್ಲಿ ನಾವು ಹೆಚ್ಚೆಚ್ಚು ಇತ್ತೀಚಿನ ದಿನಗಳಲ್ಲಿ ವಾಹನ ದಟ್ಟಣೆಗಳಿರ್ಬೋದು, ಟೂ ವೀಲರು ಫೋರ್ ವೀಲರ್ ಅಂತ ಅನೇಕ ಹೊಗೆಗಳನ್ನು ನಾವು ಸಿಟಿಯಲ್ಲಿ ನೋಡ್ತಾ ಇದ್ದೀವಿ. ಆದರೆ ಬರೋ ದಿನಗಳಲ್ಲಿ ನಮ್ಮೆಲ್ಲ ವಿದ್ಯಾರ್ಥಿಗಳು ಸಹ ಮತ್ತು ಹಿರಿಯರು ಕೂಡ ಸೈಕಲ್ನ ಹೆಚ್ಚೆಚ್ಚು ಬಳಸಲಿ ಅನ್ನೋ ಉದ್ದೇಶ ಕೂಡ ಈ ನಮ್ಮ ಸೈಕಲ್ ರ್ಯಾಲಿ ಹಿಂದಿದೆ. ಈ ಸಂದರ್ಭದಲ್ಲಿ ನಮ್ಮ ದಿಲೀಪ್ ಸೈಕಲ್ ಸ್ಟೋರ್ನ ಮಾಲೀಕ ಅಂತ ನರೇಂದ್ರ ಸಾಂಘವಿ ಅವರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಸುಮಾರು ನಲವತ್ತು ವರ್ಷಗಳಿಂದ ಈ ಸೈಕಲ್ ಸ್ಪರ್ಧೆಯನ್ನು ನಮ್ಮ ರೋಟರಿ ಕ್ಲಬ್ ಸಹಯೋಗದಲ್ಲಿ ಆಯೋಜನೆ ಮಾಡ್ತಾರೆ. ಈ ಸಂದರ್ಭ ನಾನು ಇಬ್ಬರಿಗೂ ಬಹಳ ವಿಶೇಷವಾದ ಧನ್ಯವಾದ ಹೇಳ್ತೀನಿ. ಒಂದು ದಿಲೀಪ್ ಸೈಕಲ್ ಸ್ಟೋರ್ನವರಿಗೂ ಮತ್ತು ನಮ್ಮ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರುವಂಥ ಸೋಮಶೇಖರ್ ಪಾಟೀಲ್ ಅವರು ಇರ್ಬೋದು, ಕಾರ್ಯದರ್ಶಿಗಂತ ಕೃಪಾ ಸಿಂಧು ಪಾಟೀಲ್ರು ಮತ್ತು ಕೋಶಾಧ್ಯಕ್ಷ ಅಂತ ಅನಿಲ್ ಕುಮಾರ್ ಮಸೂದಿರವರು. ಪ್ರತಿ ವರ್ಷವೂ ಬಹಳ ಕ್ರಿಯಾಶೀಲವಾಗಿ ರೋಟರಿ ಸಂಸ್ಥೆ ಹಲವಾರು ಬೇರೆ ಬೇರೆ ಕಾರ್ಯಕ್ರಮಗಳು ಸಹ ಅವರು ಮಾಡ್ತಾ ಇದ್ದಾರೆ. ಬರೋ ದಿನಗಳ ಸಲ ಇಂಥ ಸೈಕಲ್ ಏನು ಮಾಡ್ತಾ ಇದ್ದಾರೆ, ಇದು ರೇಸನ್ನು ಇದು ಹೀಗೆ ಮುಂದುವರಿಸಲಿ. ಮತ್ತೆ ಬರೋ ದಿನಗಳಲ್ಲಿ ನಾನೆಲ್ಲ ಶಿಕ್ಷಣ ಸಂಸ್ಥೆಯವರಿಗೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಹೆಚ್ಚು ಹೆಚ್ಚು ತಮ್ಮ ಮಕ್ಕಳನ್ನ ಇದೆಲ್ಲ ಭಾಗವಹಿಸುವಂಥ ಕೆಲಸಕ್ಕೆ ತಾವು ಮುಂದಾಗಬೇಕು. ಯಾಕಂದರೆ ಈ ಸ್ಪರ್ಧೆಗಳಿಂದ ವಿದ್ಯಾರ್ಥಿಗಳ ಮಾನಸಿಕತೆ ಇರ್ಬೋದು, ಆರೋಗ್ಯ ಇರ್ಬೋದು, ಇವೆಲ್ಲ ಗಟ್ಟಿಗೊಳ್ಳಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.
ವಾಣಿಶ್ರೀ ರಮೇಶ್. ಹೋದ ವರ್ಷ ನಡೆಸಿದ್ರು. ಹೋದ ವರ್ಷ ನಾನು ಸಿಕ್ಸ್ತ್ ಬಂದಿದ್ದೆ, ಏನು ಭೀ ಪ್ರೈಸ್ ಕೊಟ್ಟಿದ್ದಿದ್ದಿಲ್ಲ. ಈ
ಪರವಾಗಿಲ್ಲ, ಹೇಳು.
ಈ ವರ್ಷ ಬಂದಿದ್ದೆವು, ಗುಂಪಲ್ಲಿಂದ ಬಂದಿದ್ದು. ನೈನ್ತ್ ಕ್ಲಾಸ್, ಶ್ರೀಮತಿ ಇಂದ್ರಬಾಯಿ ಗುರ್ತಪ್ಪ ಶೆಟ್ಕರ್, ಗುಂಪ. ನಮ್ದು ಬರೋ ಹೊತ್ತಿಗೆ ಸೈಕಲ್ ಖರಾಬ್ ಆಗಿತ್ತು. ಮತ್ತು ಇವ್ರು ಸರ್ ಬೇರೆ ಸ್ಕೂಲ್ ಸ್ಕೈ ಸೈಕಲ್ ಇಸ್ಕೊಟ್ಟರು. ಫಸ್ಟ್ ಹಾಂ, ಫಸ್ಟ್ ನಾನೇ ಬಂದಿದ್ದು.
ನಾನೇ ಫಸ್ಟ್ ವಿನ್ನರ್.
ಅವ್ರಿಗೆ ಧನ್ಯವಾದಗಳನ್ನು, ತುಂಬ ಹೃದಯ ಧನ್ಯವಾದಗಳು ಹೇಳ್ತೇನೆ.
ಮನೋಜ್ ಕುಲಕರ್ಣಿ, ರೋಟರಿ ಕ್ಲಬ್ಲಿಂದ ಆಯೋಜಿಸಿದ್ದು ಸೈಕಲ್ ರೇಸ್ನಲ್ಲಿ ಫಸ್ಟ್ ವಿನ್ ಬಂದಿದ್ದೀನಿ. ಅವರಿಗೆ ಭಾಳ ದೊಡ್ಡ ಧನ್ಯವಾದ ಮಾಡಬೇಕಂತ ಅಂತಿದ್ದೀನಿ. ಇದು ಫಸ್ಟ್ ಟೈಮ್ ನಾ ರೇಸ್ ಮಾಡಿದ್ದು ಎಂಟು ಕಿಲೋಮೀಟ್ರ್ ಲಾಂಗು. ಪ್ರಾಕ್ಟೀಸ್ ನಾ ಡೈಲಿ ಸಂಡೇ ಮಾಡ್ತಿದ್ದೀನಿ ವೀಕ್ಲಿ.